ನಿಮಗೆಲ್ಲ ಗೊತ್ತೇ ಇದೆ, mahindra ಹಲವಾರು ತಿಂಗಳ ಹಿಂದೆ ಎರಡು ಎಸ್ ಯು ವಿನ ಲಾಂಚ್ ಮಾಡಿದ್ದು, ಎರಡು ಎಲೆಕ್ಟ್ರಿಕ್ ಎಸ್ ಯು ವಿನ ಲಾಂಚ್ ಮಾಡಿತ್ತು. ಇದು ಮಹೀಂದ್ರದ ಇಂಗ್ಲೋ ಅನ್ನುವಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬಂದಂತಹ X E V nine E ಮತ್ತೆ ಬಿ ಇ ಸಿಕ್ಸ್ ಅನ್ನುವಂಥ ಎರಡು ಎಲೆಕ್ಟ್ರಿಕ್ ಎಸ್ ಯು ನದ್ದು ಲಾಂಚ್ ಮಾಡಿತ್ತು. ತುಂಬಾನೇ ಸೌಂಡ್ ಮಾಡಿತ್ತು. ಅದರ ಡಿಸೈನ್ ಆಗಿರ್ಬೋದು, ಇಲ್ಲಿರುವಂಥ ಫೀಚರ್ ಆಗಿರ್ಬೋದು ಅಂಡ್ ಅದರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾನೇ ಸೌಂಡ್ ಮಾಡಿತ್ತು. ಇವಾಗ ಆ ಎರಡು ವೆಹಿಕಲ್ಗಳು ಮತ್ತೆ ಸುದ್ದಿಯಲ್ಲಿದೆ. ಅದು ಯಾಕಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಅವಾಗಲೇ ಹೇಳ್ದಂಗೆ ಮಹೀಂದ್ರದ ಬಿ ಇ ಸಿಕ್ಸ್ ಮತ್ತೆ X E V nine E ಅನ್ನುವಂಥ ಒಂದು ಕಾರುಗಳನ್ನ ಈಗಾಗಲೇ ನೀವು ತುಂಬಾ ಜನ ನೋಡಿರ್ತೀರಿ. ಯಾಕೆಂದ್ರೆ ಅದು ಈಗಾಗಲೇ ಡೀಲರ್ಶಿಪ್ಪಿಗೆ ಬಂದಿದೆ, ರೋಡಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ತುಂಬಾ ಜನ ಬೈ ಮಾಡಿದ್ದಾರೆ, ಅದ್ರ ಬಗ್ಗೆ ಫೀಡ್ಬ್ಯಾಕ್ಗಳನ್ನ ಕೂಡ ನೀಡ್ತಾ ಇದ್ದಾರೆ. ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದ್ರು ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ. ಅವರಿಗೆ ಉತ್ತರ ಕೊಡೋಕ್ಕಾಗಿ ಇವಾಗ ಭಾರತ್ ಎನ್ಕ್ಯಾಪ್ ಟೆಸ್ಟ್ ಅಲ್ಲಿ ಎರಡು ವೆಹಿಕಲ್ಗಳು ಕೂಡ ಫೈವ್ ಸ್ಟಾರ್ ರೇಟಿಂಗ್ ನ ಪಡ್ಕೊಂಡಿದೆ. Bharat NCAP crash test ಅಲ್ಲಿ ಮಹೀಂದ್ರದ ಬಿ ಇ ಸಿಕ್ಸ್ ಮತ್ತೆ X E V nine E ಎರಡು ವೆಹಿಕಲ್ಗಳನ್ನ ಕಳಿಸಾಗಿತ್ತು. ಅಂಡ್ ಅಲ್ಲಿ ಅದರ ಪರೀಕ್ಷೆಯನ್ನು ಕೂಡ ಮಾಡಲಾಗಿತ್ತು. ಎರಡು ಸೆಗ್ಮೆಂಟ್ ಅಲ್ಲಿ ಅದನ್ನ ಪರೀಕ್ಷೆಗಳನ್ನ ಮಾಡಿದ್ರು. ಒಂದು ಅಡಲ್ಟ್ ಆಕ್ಯುಪೆಂಟ್ ಪ್ರೊಟೆಕ್ಷನ್, ಇನ್ನೊಂದು ಚೈಲ್ಡ್ ಆಕ್ಯುಪೆಂಟ್ ಪ್ರೊಟೆಕ್ಷನ್. ಸೊ ಎರಡರಲ್ಲೂ ಕೂಡ ಒಳ್ಳೆ ಸ್ಕೋರ್ನ ಸ್ಕೋರ್ ಮಾಡಿರುವಂತಹ ಈ ಎರಡು ಕಾರ್ಗಳು ಫೈವ್ ಸ್ಟಾರ್ ರೇಟಿಂಗ್ ನ ಪಡ್ಕೊಂಡಿದೆ. ಅದರ ಡೀಟೇಲ್ ಆಗಿರುವಂತಹ ವಿಷಯ ಇಲ್ಲಿದೆ, ನೋಡೋಣ ಬನ್ನಿ. ಮೊದಲನೇದು X E V nine E ಬಗ್ಗೆ ನೋಡೋಣ. ಸೊ ತುಂಬಾನೇ ಲಕ್ಸುರಿ ಆಗಿರುವಂತಹ ಒಂದು ಕಾರ್ ಅಂತ ಹೇಳ್ಬೋದು. B E six E compare ಮಾಡಿದ್ರೆ ಸ್ವಲ್ಪ ದೊಡ್ಡ ಕಾರ್ ಇದು. ಅಂಡ್ ಇದರಲ್ಲಿ ನಮ್ಮ ಬ್ಯಾಟರಿ ಆಪ್ಷನ್ಸ್ ಆಗಿರ್ಬೋದು ಅಥವಾ ರೇಂಜ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ನಮಗೆ ಎರಡು ಬ್ಯಾಟರಿ ಆಪ್ಷನ್ಸ್ ಬರುತ್ತೆ. ಒಂದು ಫಿಫ್ಟಿ ನೈನ್ ಕಿಲೋವ್ಯಾಟ್ ಅವರ್ನ ಬ್ಯಾಟರಿ, ಅದೇ ರೀತಿ ಸೆವೆಂಟಿ ನೈನ್ ಕಿಲೋವ್ಯಾಟ್ ಅವರ್ನ ಬ್ಯಾಟರಿ. ಇನ್ನು ಇದರ ರೇಂಜ್ ನೋಡೋದಾದ್ರೆ ಎರಡು ಬ್ಯಾಟ್ರಿಗಳ ಈ ಒಂದು ರೇಂಜ್ ನೋಡೋದಾದ್ರೆ ಫಿಫ್ಟಿ ನೈನ್ ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ ಫೈವ್ ಫಾರ್ಟಿ ಅಥವಾ ಆ ಒಂದು ರೇಂಜ್ ಕೊಡುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಸೆವೆಂಟಿ ನೈನ್ ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ ನಮಗೆ ಐನೂರ ಐವತ್ತಾರು ಕಿಲೋಮೀಟರ್ ರೇಂಜ್ ಕೊಡುತ್ತೆ. ಇನ್ನೂರ ಇಪ್ಪತ್ತೆಂಟರಿಂದ ಇನ್ನೂರ ಎಂಬತ್ತೆರಡು ಬಿ ಎಚ್ ಪಿ ಪವರ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಪ್ರೈಸ್ ಬಗ್ಗೆ ಹೇಳೋದಾದ್ರೆ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಲಕ್ಷದಿಂದ ಮೂವತ್ತು ಪಾಯಿಂಟ್ ಐದು ಲಕ್ಷ ತನಕ ಈ ಒಂದು X E V nine E ನಮಗೆ ಎಕ್ಸ್ ಶೋರೂಮ್ ಅಲ್ಲಿ ಲಭ್ಯ ಇದೆ. ಇನ್ನು ಇದರ ಕ್ರಾಶ್ ಟೆಸ್ಟ್ ಬಗ್ಗೆ ಮಾತಾಡಿದರೆ ನಾನು ಆವಾಗಲೇ ಹೇಳಿದ್ದೀನಿ, ಎ ಒ ಪಿ ಮತ್ತು ಸಿ ಒ ಪಿ ಅಂದರೆ ಅಡಲ್ಟ್ ಆಕ್ಯುಪೆಂಟ್ ಪ್ರೊಟೆಕ್ಷನ್ ಮತ್ತು ಚೈಲ್ಡ್ ಆಕ್ಯುಪೆಂಟ್ ಪ್ರೊಟೆಕ್ಷನ್ ಟೆಸ್ಟ್ ಅಲ್ಲಿ ಫೈವ್ ಸ್ಟಾರ್ ರೇಟಿಂಗ್ನ ಪಡ್ಕೊಂಡಿದೆ. ಅಡಲ್ಟ್ ಆಕ್ಯುಪೆಂಟ್ ಪ್ರೊಟೆಕ್ಷನ್ ಅಲ್ಲಿ ಮೂವತ್ತೆರಡರಲ್ಲಿ ಮೂವತ್ತೆರಡು ಮಾರ್ಕ್ನ ಪಡ್ಕೊಂಡ್ರೆ, ಚೈಲ್ಡ್ ಆಕ್ಯುಪೆಂಟ್ ಪ್ರೊಟೆಕ್ಷನ್ ಅಲ್ಲಿ forty five out of forty nine ಅಂದ್ರೆ ನಲವತ್ತೈದು ಮಾರ್ಕ್ಗಳನ್ನ ನಲವತ್ತೊಂಬತ್ತರಲ್ಲಿ ನಲವತ್ತೈದು ಮಾರ್ಕ್ಗಳನ್ನ ಪಡ್ಕೊಂಡು ಫೈವ್ ಸ್ಟಾರ್ ರೇಟಿಂಗ್ ನ ಇದು ಪಡ್ಕೊಂಡಿದೆ. ಇನ್ನು ಬಿ ಇ ಸಿಕ್ಸ್ ನ ಟೆಸ್ಟ್ ಬಗ್ಗೆ ನೋಡೋದಾದ್ರೆ ಬಿ ಇ ಸಿಕ್ಸ್ ಅನ್ನುವಂಥ ಕಾರ್ ನಿಮಗೆಲ್ಲ ಗೊತ್ತೇ ಇದೆ. ಇದರ ಪ್ರೈಸ್ ಸ್ಟಾರ್ಟ್ ಆಗೋದು ನಮಗೆ twenty one point nine lakhs ಇಂದ twenty six point nine lakhs ತನಕ. ಅಂಡ್ ಇದರಲ್ಲೂ ಕೂಡ ಅಷ್ಟೇ ನಮಗೆ ಎರಡು ಬ್ಯಾಟರಿ ಪ್ಯಾಕ್ಗಳು ಅವೈಲೇಬಲ್ ಇದೆ. ಒಂದು ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟರಿ, ಅದೇ ರೀತಿ ಸೆವೆಂಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟರಿ, ಎರಡು ಬ್ಯಾಟರಿ ಪ್ಯಾಕ್ ನಮಗೆ ಅವೈಲೇಬಲ್ ಇದೆ. ಪವರ್ ಬಗ್ಗೆ ಹೇಳಿದರೆ ಇದು ಕೂಡ two twenty eight to two eighty two P S ಪವರ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಪ್ರೈಸ್ ನಾನು ಆವಾಗಲೇ ಹೇಳಿದ್ದೀನಿ. ರೇಂಜ್ ಬಗ್ಗೆ ನೋಡೋದಾದ್ರೆ ಇದು ಕೂಡ ನಮಗೆ ಫೈವ್ ಫಿಫ್ಟಿ ಸೆವೆನ್ ಕಿಲೋಮೀಟರ್ನಿಂದ ಸಿಕ್ಸ್ ಏಯ್ಟಿ ತ್ರೀ ಕಿಲೋಮೀಟರ್ ತನಕ ರೇಂಜ್ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಇದರ ಕ್ರಾಶ್ ಟೆಸ್ಟ್ ಬಗ್ಗೆ ನೋಡೋದಾದ್ರೆ ಇದು ಅಡಲ್ಟ್ ಆಕ್ಯುಪೈಡ್ ಪ್ರೊಟೆಕ್ಷನ್ ನಲ್ಲಿ ಮೂವತ್ತೆರಡರಲ್ಲಿ ಮೂವತ್ತೊಂದು ಪಾಯಿಂಟ್ ನೈನ್ ಸೆವೆನ್ ಮೂವತ್ತೊಂದು ಪಾಯಿಂಟ್ ಒಂಬತ್ತು ಮಾರ್ಕನ್ನು ಪಡ್ಕೊಂಡ್ರೆ, ಸಿ ಒ ಪಿ ಅಂದ್ರೆ ಚೈಲ್ಡ್ ಆಕ್ಯುಪೆಂಟ್ ಪ್ರೊಟೆಕ್ಷನ್ ನಲ್ಲಿ Forty five out of forty nine, ಅಂದರೆ ನಲವತ್ತೊಂಬತ್ತರಲ್ಲಿ ನಲವತ್ತೈದು ಪಾಯಿಂಟನ್ನು ಇದು ಪಡ್ಕೊಂಡಿದೆ. ಸೊ ನಮ್ಮ nine X E V nine E ಕೂಡ ಅಷ್ಟೇ ಚೈಲ್ಡ್ ಆಕ್ಯುಪೆಂಟ್ ಪ್ರೊಟೆಕ್ಷನ್ನಲ್ಲಿ ನಲವತ್ತೈದು ಮಾರ್ಕನ್ನು ಪಡ್ಕೊಂಡು ಫೈವ್ ಸ್ಟಾರ್ ರೇಟಿಂಗ್ನ ಪಡ್ಕೊಂಡಿತ್ತು. ಸೊ ಹಾಗಾಗಿ ನಂಗೆ ಅನ್ಸುತ್ತೆ ಇವಾಗ ಏನು ಭರ್ಜರಿಯಾಗಿ ಸೇಲ್ ಆಗ್ತಾ ಇದೆ, ಆ ಒಂದು ಸೇಲ್ಗೆ ಇದು ಮತ್ತಷ್ಟು ಬೂಸ್ಟ್ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಸಖತ್ ಸೇಫ್ ಆಗಿರುವಂತಹ ಎರಡು ಎಸ್ ಯುವಿಗಳು, ಫ್ಯೂಚರಿಸ್ಟಿಕ್ ಲುಕ್ ಇದೆ, ಒಳ್ಳೆ ಪವರ್ ಇದೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಈ ಒಂದು ಕ್ರಾಶ್ ಟೆಸ್ಟ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ.